Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ನರಸೀಪುರದಲ್ಲಿ ಏನು ರೇವಣ್ಣವ್ರ ಮೇಲೆ ಒಂದು ಕೆಟ್ಟ ಕಳಂಕ ಬಂದಿತ್ತೋ, ಈ ಕಳಂಕ ಇವತ್ತು ನಿವಾರಣೆ ಆಗಿದೆ. ದಯಮಾಡಿ ಯಾರು ತಪ್ಪು ಮಾಡಿದಾರೋ ಅವರಿಗೆ ಶಿಕ್ಷೆ ಆಗಲಿ, ಬೇಡ ಆಗಂತ ಬೇಡ ಅಂತ ಹೇಳ್ತಾ ಇಲ್ಲ. ಆದರೆ ರೇವಣ್ಣನ ಮೇಲೆ ಇಲ್ಲಿ ತಲ್ಲದ ಅದನ್ನ ಕಿಡ್ನಾಪ್ ಪ್ರಕರಣ ವರ್ಷ ಅವ್ರನ್ನ ಜೈಲಿಗೆ ಕಳಿಸಿದ್ರು, ಅದು ಮಹಾ ಅಪರಾಧವಾಗುತ್ತದೆ. ಅವ್ರು ಯಾವುದೇ ತಪ್ಪು ಸಹ ಮಾಡಿಲ್ಲ. ಯಾರು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲಿ, ಬೇಡ ಅಂತ ಹೇಳ್ತಾ ಇಲ್ಲ. ಯಾರು ಶಿಕ್ಷೆ ಆಗಿದ್ದಾರೆ ಅವರು ನಮಗೂ ಸಹ ಅಕ್ಕ ತಂಗಿಯರಿದ್ದಾರೆ. ಅವ್ರು ಯಾರು ಇದನ್ನು ಈ ಕೇಸ್ನಲ್ಲಿ ಆಗಿದ್ದಾರೆ ಅವ್ರು ಮಾಡಲಿ ಸರ್. ಅದರಿಂದ ಇಷ್ಟು ಹೇಳಕ್ಕೆ ನಾನು ಬಯಸ್ತೀನಿ, ಇನ್ನೇನೂ ಇಲ್ಲ.
ಈ ಜಾಮೀನು ಸಿಕ್ಕಿದೆ, ನಿಮಗೆಲ್ಲ ಖುಷಿ ಆಗಿದೆಯಾ?
ನಮ್ಗೆ ನಮ್ಗೆಲ್ರಿಗೂ ಖುಷಿ ಆಗಿದೆ. ಇದು ನಮ್ಮ ಒಳ ಇಡೀ ಹೊಳೆನರಸೀಪುರ ಜನತೆಗೆ ಎಲ್ರಿಗೂ ಖುಷಿ ಆಗಿದೆ. ನಮ್ಮ ಬಾಸ್ನ HD Revanna ನವ್ರನ್ನ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಸರ್ಕಲ್ನಲ್ಲಿ ಅವರು ಕಟ್ಟೋಟಿಟ್ಟು ಹಾಲಿನಿಂದ ಅಭಿಷೇಕ ಮಾಡಿ ಈಗ ಏನು ಕೆಟ್ಟ ಕಳಂಕವಾಗಿದೆ ಅದನ್ನೆಲ್ಲ ಅಳಿಸ್ತೀವಿ. ಅವರು ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಮುಂದೆ ಒಳ್ಳೊಳ್ಳೆ ಕೆಲಸ ಮಾಡ್ತಾವ್ರೆ ಅಂತ ನಾವು ನಂಬಿರ್ತೀವಿ.
ಅವ್ರು ಜೈಲ್ ಹೋಗ್ಬಿಟ್ಟು ನಿಮಗೆಲ್ಲ ಒಂದು ರೀತಿ ಆತಂಕ ಆಗಿತ್ತು.
ಅವರು ಜೈಲ್ಗೆ ಹೋದಾಗ ನಮಗೆಲ್ಲ ಆತಂಕವಾಗಿತ್ತು. ಅವರು ಮೊದಲನೇ ದಿನ ಅವ್ರು ಜೈಲ್ಗೆ ಹೋದಾಗ ನಾವೆಲ್ಲ ಕಣ್ಣೀರು ಹಾಕಿದ್ದೀವಿ. ಯಾಕೆ ಇಷ್ಟು ಕೆಲಸ ಮಾಡಿ ಅವ್ರನ್ನ ಇವತ್ತು ನಮ್ಮ ಮಳೇಶ್ವರ ಜನತೆ ಜನತೆಗೆ ಎಷ್ಟು ಕೆಲಸ ಮಾಡಿಕೊಟ್ಟಿದ್ದಾರೋ ಅದನ್ನೆಲ್ಲ ನಾವು ಮರೆಯೋ ಹಾಗೆ ಇಲ್ಲ. ಯಾರೋ ಮಾಡಿ ತಪ್ಪಿಗೋಸ್ಕರ ಅವರು ಇವತ್ತು ಜೈಲಿಗೆ ಹೋಗಿ ಬಂದಿದ್ದಾರೆ. ಅವ್ರಿಗೋಸ್ಕರ ನಾವು ನಮ್ಮ ಹೊಳೆನರಸೀಪುರ ಟೌನ್ಗೆ ಎಲ್ಲರಿಗೂ ಇನ್ನು ಮುಂದೆ ಯಾವುದೇ ಥರದ ಕಷ್ಟ ಬರಬಾರ್ದು ಅಂತ ಕೇಳ್ಕೊಳ್ತು ನಾವು ಕೇಳ್ಕೊಳ್ತೀವಿ. ಕುಮಾರ್, ಕಡಿನಕೋಟೆ. ನರಸೀಪುರದಲ್ಲಿ ಏನು ರೇವಣ್ಣವ್ರ ಮೇಲೆ ಒಂದು ಕೆಟ್ಟ ಕಳಂಕ ಬಂದಿತ್ತೋ, ಈ ಕಳಂಕ ಇವತ್ತು ನಿವಾರಣೆ ಆಗಿದೆ. ದಯಮಾಡಿ ಯಾರು ತಪ್ಪು ಮಾಡಿದಾರೋ ಅವರಿಗೆ ಶಿಕ್ಷೆ ಆಗಲಿ, ಬೇಡ ಆಗಂತ ಬೇಡ ಅಂತ ಹೇಳ್ತಾ ಇಲ್ಲ. ಆದರೆ ರೇವಣ್ಣನ ಮೇಲೆ ಇಲ್ಲಿ ತಲ್ಲದ ಅದನ್ನ ಕಿಡ್ನಾಪ್ ಪ್ರಕರಣ ವರ್ಷ ಅವ್ರನ್ನ ಜೈಲಿಗೆ ಕಳಿಸಿದ್ರು, ಅದು ಮಹಾ ಅಪರಾಧವಾಗುತ್ತದೆ. ಅವ್ರು ಯಾವುದೇ ತಪ್ಪು ಸಹ ಮಾಡಿಲ್ಲ. ಯಾರು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲಿ, ಬೇಡ ಅಂತ ಹೇಳ್ತಾ ಇಲ್ಲ. ಯಾರು ಶಿಕ್ಷೆ ಆಗಿದ್ದಾರೆ ಅವರು ನಮಗೂ ಸಹ ಅಕ್ಕ ತಂಗಿಯರಿದ್ದಾರೆ. ಅವ್ರು ಯಾರು ಇದನ್ನು ಈ ಕೇಸ್ನಲ್ಲಿ ಆಗಿದ್ದಾರೆ ಅವ್ರು ಮಾಡಲಿ ಸರ್. ಅದರಿಂದ ಇಷ್ಟು ಹೇಳಕ್ಕೆ ನಾನು ಬಯಸ್ತೀನಿ, ಇನ್ನೇನೂ ಇಲ್ಲ.
ಈ ಜಾಮೀನು ಸಿಕ್ಕಿದೆ, ನಿಮಗೆಲ್ಲ ಖುಷಿ ಆಗಿದೆಯಾ?
ನಮ್ಗೆ ನಮ್ಗೆಲ್ರಿಗೂ ಖುಷಿ ಆಗಿದೆ. ಇದು ನಮ್ಮ ಒಳ ಇಡೀ ಹೊಳೆನರಸೀಪುರ ಜನತೆಗೆ ಎಲ್ರಿಗೂ ಖುಷಿ ಆಗಿದೆ. ನಮ್ಮ ಬಾಸ್ನ HD Revanna ನವ್ರನ್ನ ಇದೇ ಸರ್ಕಲ್ನಲ್ಲಿ ಅವರು ಕಟ್ಟೋಟಿಟ್ಟು ಹಾಲಿನಿಂದ ಅಭಿಷೇಕ ಮಾಡಿ ಈಗ ಏನು ಕೆಟ್ಟ ಕಳಂಕವಾಗಿದೆ ಅದನ್ನೆಲ್ಲ ಅಳಿಸ್ತೀವಿ. ಅವರು ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಮುಂದೆ ಒಳ್ಳೊಳ್ಳೆ ಕೆಲಸ ಮಾಡ್ತಾವ್ರೆ ಅಂತ ನಾವು ನಂಬಿರ್ತೀವಿ.
ಅವ್ರು ಜೈಲ್ ಹೋಗ್ಬಿಟ್ಟು ನಿಮಗೆಲ್ಲ ಒಂದು ರೀತಿ ಆತಂಕ ಆಗಿತ್ತು.
ಅವರು ಜೈಲ್ಗೆ ಹೋದಾಗ ನಮಗೆಲ್ಲ ಆತಂಕವಾಗಿತ್ತು. ಅವರು ಮೊದಲನೇ ದಿನ ಅವ್ರು ಜೈಲ್ಗೆ ಹೋದಾಗ ನಾವೆಲ್ಲ ಕಣ್ಣೀರು ಹಾಕಿದ್ದೀವಿ. ಯಾಕೆ ಇಷ್ಟು ಕೆಲಸ ಮಾಡಿ ಅವ್ರನ್ನ ಇವತ್ತು ನಮ್ಮ ಮಳೇಶ್ವರ ಜನತೆ ಜನತೆಗೆ ಎಷ್ಟು ಕೆಲಸ ಮಾಡಿಕೊಟ್ಟಿದ್ದಾರೋ ಅದನ್ನೆಲ್ಲ ನಾವು ಮರೆಯೋ ಹಾಗೆ ಇಲ್ಲ. ಯಾರೋ ಮಾಡಿ ತಪ್ಪಿಗೋಸ್ಕರ ಅವರು ಇವತ್ತು ಜೈಲಿಗೆ ಹೋಗಿ ಬಂದಿದ್ದಾರೆ. ಅವ್ರಿಗೋಸ್ಕರ ನಾವು ನಮ್ಮ ಹೊಳೆನರಸೀಪುರ ಟೌನ್ಗೆ ಎಲ್ಲರಿಗೂ ಇನ್ನು ಮುಂದೆ ಯಾವುದೇ ಥರದ ಕಷ್ಟ ಬರಬಾರ್ದು ಅಂತ ಕೇಳ್ಕೊಳ್ತು ನಾವು ಕೇಳ್ಕೊಳ್ತೀವಿ.
Kumar, Kadinkote.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.